ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಮೂಲ ಮಂತ್ರ ಶಿಕ್ಷಣವೇ ಶಕ್ತಿ. ದಲಿತರಲ್ಲಿ, ಹಿಂದುಳಿದ ವರ್ಗದರಲ್ಲಿ, ಶೋಷಿತರಲ್ಲಿ ಮುಂದೆ ಬರಬೇಕು ಅಂತ ಹೇಳಿದ್ರೆ, ಜನಜಾಗೃತಿ ಆಗಬೇಕು ಅಂತ ಹೇಳಿದ್ರೆ ಶಿಕ್ಷಣವೇ ಮೂಲ. ಇಲ್ಲಿ ಏನಾಗಿದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಅನ್ನೋ ಹೆಸರಿನಲ್ಲಿ, ಪವಿತ್ರ ದೇವಸ್ಥಾನ ಧರ್ಮಸ್ಥಳದ ಹೆಸರಿನಲ್ಲಿ ಯಾರಿಗೆ ಶಿಕ್ಷಣ ಇಲ್ಲ, ಯಾರಿಗೆ ಕಾನೂನಿನ ಅರಿವು ಇಲ್ಲ, ಅಂದ್ರೆ ದುಡಿಯುವ ವರ್ಗ, ಈ ರಾಜ್ಯದ ಬಹುತೇಕ ದುಡಿಯುವ ವರ್ಗ ತಮಗ ಅರಿವಿಲ್ದನೆ ಈ ಅಭಿವೃದ್ಧಿ ಹೆಸರಿನಲ್ಲಿ, ಗ್ರಾಮಾಭಿ ಗ್ರಾಮಾಭಿವೃದ್ಧಿಯ ಹೆಸರಿನಲ್ಲಿ ಏನು ಸಾಲವನ್ನ ಕೊಡ್ತಾ ಇದ್ದಾರೆ, ಸುಲಭ ಸಾಲ ಅಂತ ಹೇಳ್ತಾರೆ, ಅದರಿಂದ ಬಡ್ಡಿ ವಸೂಲಿ ಮಾಡ್ತಾ ಇದ್ದಾರೆ, ವಾರದ ಬಡ್ಡಿ ವಸೂಲಿ. ಅದರಿಂದ ಈ ನಮ್ಮ ಅತಿ ದೊಡ್ಡ ಶೋಷಿತ ವರ್ಗ ಈ ಸಾಲದ ಸುಳಿಯಲ್ಲಿ ಸಿಲುಕಿ ಒದ್ದಾಡ್ತಾ ಇದೆ. ಮಳವಳ್ಳಿಯಲ್ಲಿ ಮೊನ್ನೆ ನಮ್ಮ ಸ್ನೇಹಿತರಾದಂತಹ ಮಂಜುನಾಥ್ ಅವರು ಹೇಳಿದಂಗೆ, ಪಾಪ ಅವ್ರಿಗೆ ಅರಿವಿಲ್ಲ, ಕಾನೂನಿನ ಅರಿವಿಲ್ಲ, ಬ್ಯಾಂಕಿನ ನಿಯಮದ ಅರಿವಿಲ್ಲ, ಅಂತವ್ರಿಗೆ ಬರೀ ದೇವರ ಫೋಟೋವನ್ನ ಮುಂದಿಟ್ಟು ಒಂದು ಡಂಬಾಚಾರ ಮಾಡಿ ಧಾರ್ಮಿಕ ಭಯೋತ್ಪಾದನೆಯನ್ನೇ ಹುಟ್ಟಿಸಿ, ಅಷ್ಟೇ ಅಲ್ಲದೆ ಅವಾಚ್ಯ ಶಬ್ದಗಳಿಂದ ಬೈದು ಬಡ್ಡಿ ವಸೂಲಿ ಮಾಡ್ತಾ ಇರುವಂತಹ ಪ್ರಕ್ರಿಯೆ ಏನಿದೆಯಲ್ಲ, ಅದಕ್ಕೆ ಹೆದರ್ಕೊಂಡು ಪಾಪ ಹೆಣ್ಮಗಳು ಧೈರ್ಯ ತಾಳಲಾರದೆ ಆತ್ಮಹತ್ಯೆ ಮಾಡಿಕೊಂಡ್ಲು. ಆ ತರ ಅನ ಅನೇಕ ಸಾವಿರಾರು ಸಾವುಗಳು ಈ ರಾಜ್ಯದಲ್ಲಿ ಆಗ್ತಾ ಇದೆ. ಅದಕ್ಕೆ ಒಂದು ಔಷಧಿ ಏನು ಅಂತ ಹೇಳಿದ್ರೆ, ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ದಂಗೆ ಶಿಕ್ಷಣ, ಜನಜಾಗೃತಿ, ಆ ಒಂದು ಕೆಲಸವನ್ನ ಮಾಡೋದಕ್ಕೆ ಶ್ರೀಯುತ ಮಹೇಶ್ ಶೆಟ್ಟಿ ತಿಮರೋಡಿ ಅವರ ನೇತೃತ್ವದ ಏನು ಸೌಜನ್ಯ ಹೋರಾಟ ಸಮಿತಿ ಇದೆ, ನಾವು ಆ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದೀವಿ. ನಮಗೆ ಸಂತೋಷ ಆಗಿದ್ದು ಏನು ಅಂತ ಹೇಳಿದ್ರೆ, ಇಲ್ಲಿ ಅಂಬೇಡ್ಕರ್ ಸೈನ್ಯದ ಜಿಲ್ಲಾಧ್ಯಕ್ಷರು ಸಿದ್ದರಾಜು ಅವರು, ಬಂಡಾರು ಸಿದ್ದರಾಜು ಅವರು ಮತ್ತು ಜಿಲ್ಲಾ ದಲಿತ ಸಂಘರ್ಷ ಸಮಿತಿಯ ಅಧ್ಯಕ್ಷರಾದಂತಹ ಶ್ರೀಯುತ ಸುರೇಶ್ ಜಿ ಅವರು. ಆನಂತರ ವಿಶೇಷ ಏನಂತ ಹೇಳಿದ್ರೆ, ಅಲ್ಲಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು. ನಾನು ಯಾಕೆ ಇದನ್ನ ಹೇಳ್ತಾ ಇದ್ದೀನಿ, ಇಂಥ ಪ್ರಸಂಗದಲ್ಲಿ ರಾಜ್ಯಾದ್ಯಂತ ನಡೆದ್ರು ಕೂಡ ಯಾವೊಬ್ಬ ಸ್ಥಳೀಯ ಮುಖಂಡರು ಕೂಡ ಮುಂದೆ ಬರಲಿಲ್ಲ ಅಸಹಾಯಕರ ಪರವಾಗಿ. ಆದ್ರೆ ಇಲ್ಲಿ ಮಂಜುನಾಥ್ ಅನ್ನುವಂತಹ ಒಬ್ಬ ಯುವಕ, ಅವರು ಯಾವ ಅವ್ರಿಗೂ ಕೂಡ ಆಮಿಷವನ್ನ ಕೊಟ್ಟರು, ನಿಮಗೆ ಲಕ್ಷಾಂತರ ರೂಪಾಯಿ ಕೊಡ್ತೀವಂತ ಆಮಿಷವನ್ನ ಕೊಟ್ಟರು. ಅದಕ್ಕೆ ಬಗ್ಗದನೆ ನಾನು ಜನರ ಪರವಾಗಿ ಇರ್ತೀನಿ ಅಂತ ಹೇಳಿ ಮುಂದೆ ಬಂದಿದ್ದಾರೆ. ಇದು ಈ ರಾಜ್ಯದ ಒಂದು ಯುವ ಶಕ್ತಿಯ ಒಂದು ಪ್ರತೀಕ. ಯುವಕರು ಮನಸ್ಸು ಮಾಡಿದ್ರೆ ಎಂಥ ದೊಡ್ಡ ದುಷ್ಟ ಶಕ್ತಿಯನ್ನು ಕೂಡ ನಾವು ಬಗ್ಗ ಬಡಿಬೇಕು ಅನ್ನೋದಕ್ಕೆ ಮಳವಳ್ಳಿ ತಾಲೂಕಿನ ಮಲಿಯೂರು ಗ್ರಾಮ ಇದೊಂದು ಮಾದರಿ. ಹಿಂಗಾಗಿ ಅವರೆಲ್ಲರ ಒಂದು ಪ್ರಯತ್ನ, ನಮ್ಮೆಲ್ಲರ ಒಂದು ಪ್ರೇರಣೆ, ಆ ಸೌಜನ್ಯ ಶಕ್ತಿಯ ಪ್ರೇರಣೆಯಿಂದ ಮಂಡ್ಯ ಜಿಲ್ಲೆಯಲ್ಲಿ ಒಂದು ಸಹಾಯವಾಣಿ ಆಗುವಂತಹ ನಿಟ್ಟಿನಲ್ಲಿ ಯಾರು ಈ ಬಡ್ಡಿ ದಂಧೆಯಲ್ಲಿ ಸಿಲುಕಿ ಒದ್ದಾಡ್ತಾ ಇದ್ದಾರೆ, ಅಸಹಾಯಕರಾಗಿದ್ದಾರೆ, ಶೋಷಿತರಾಗಿದ್ದಾರೆ, ಅವರಿಗೆ ಅವರಿಗೋಸ್ಕರ ಒಂದು ಸಹಾಯವಾಣಿ ಪ್ರಾರಂಭ ಆಗಬೇಕು ಅನ್ನೋ ಒಂದು ಪ್ರಯತ್ನ ನಡೆದಿದೆ. ಇದಕ್ಕೆ ಶ್ರೀಯುತ ನರೇಂದ್ರ ಸ್ವಾಮಿ ಅವರು ಶಾಸಕರು, ಮೊಟ್ಟ ಮೊದಲನೇ ಶಾಸಕರು, ಅವರು ಧರ್ಮಸ್ಥಳ ಈ ಧರ್ಮೋದ್ಯಮಿಗಳ ವಿರುದ್ಧ ಮಾತನಾಡಿದಂತ ಮೊಟ್ಟ ಮೊದಲನೆಯ ಶಾಸಕರು, ಅವರಿಗೆ ನಾವು ಅಭಿನಂದನೆಗಳನ್ನ ಹೇಳ್ತಾ ಇದ್ದೀವಿ. ಅದೇ ರೀತಿ ಚಲುವರಾಯ ಸ್ವಾಮಿ ಅವರು ಕೂಡ ಒಂದು ಒಳ್ಳೆ ಮಾತುಗಳನ್ನ ಹೇಳಿದ್ದಾರೆ. ಅಂದ್ರೆ ಈ ಇದೊಂದು ನಮ್ಮ ಆಡಳಿತದಲ್ಲಿನೇ ಒಂದು ಲ್ಯಾಪ್ಸ್ ಆಗಿದೆ ಅನ್ನೋ ಒಂದು ಜನಜಾಗೃತಿಯನ್ನ ಮಾಡಿದ್ದಾರೆ. ಅವರೆಲ್ಲರಿಗೂ ಕೂಡ ನಾವು ಧನ್ಯವಾದಗಳನ್ನ ಹೇಳ್ತೇವೆ. ಮುಂದೆ ಬರುವಂತ ದಿನಗಳಲ್ಲಿ ದಯವಿಟ್ಟು ಯಾರು ಕೂಡ ಈ ಅಕ್ರಮ ಬಡ್ಡಿ ದಂಧೆಗೆ ಒಳಗಾಗಬೇಡಿ, ಯಾರು ಕೂಡ ಸಾಲವನ್ನ ಕಟ್ಟಬೇಡಿ. ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ, ಮಾಡ್ಕೊಳ್ಬೇಡಿ, ನೀವು ಸಾವಿಗೆ ಶರಣಾಗಕ್ಕೆ ಹೋಗಬೇಡಿ. ಈಗಾಗಲೇ ನೀವು ಕಟ್ಟಿಬಿಟ್ಟಿದ್ದೀರಿ. ಇದು ಮುಂದೆ ಏನು ಮಾಡಬೇಕು ಅಂತ ಹೇಳಿದ್ರೆ, ನೀವು ಬ್ಯಾಂಕಿಗೆ ಹೋಗಿ ಬ್ಯಾಂಕಿನಿಂದ ಸ್ಟೇಟ್ಮೆಂಟ್ ತರಿಸ್ಕೊಂಡು ಅಲ್ಲಿ ನೀವು ಆ ಬ್ಯಾಂಕಿನ ನಿಯಮದ ಅನುಸಾರ ಕಟ್ಟುವಂತ ಪ್ರಯತ್ನ ಆಗಬೇಕು. ಅದಕ್ಕೆ ಸಂಬಂಧಪಟ್ಟಂತ ಇವತ್ತು ಬೇರೆ ಬೇರೆ ಮಹಿಳಾ ಸಂಘಟನೆಯವರು, ನಮ್ಮ ಸಹೋದರಿಯರು ಕೂಡ ಬಂದಿದ್ರು. ಎಲ್ಲರ ಪ್ರಯತ್ನ ಆಗಬೇಕು. ಜನರು ಮೊದಲು ಜಾಗೃತ ಆಗಬೇಕು. ನಾವು ಇಲ್ಲಿ ಜನರಿಗೆ ಜಾಗೃತಿ ಮಾಡುವಂತ ಕೆಲಸವನ್ನ ಮಾಡ್ತಾ ಇದೀವಿ. ಎಲ್ಲಿ ಮೋಸ ನಡೀತಾ ಇದೆ ಅದು ಆ ಮೋಸವನ್ನ ತಿಳಿ ಹೇಳುವಂತ ಪ್ರಯತ್ನವನ್ನ ಮಾಡ್ತಾ ಇದೀವಿ. ಇದಕ್ಕೆ ತ ಇಡೀ ನಮಗೆ ಬಹಳ ಉತ್ತೇಜನವನ್ನ ಕೊಟ್ಟಂತಹ ಮತ್ತು ಧೈರ್ಯದಿಂದ ಮುಂದೆ ಬಂದಂತಹ ಎಲ್ಲ ಯುವಕರಿಗೆ, ದಲಿತ ಸಂಘರ್ಷ ಸಮಿತಿಗೆ ಮತ್ತು ನಮ್ಮ ಸಮಾಜದ ಎಲ್ಲಾ ವರ್ಗದ ಜನರಿಗೂ ಕೂಡ ನಾವು ಅದೇ ವಿನಂತಿಯನ್ನ ಮಾಡ್ಕೊಳ್ತಾ ಇದ್ದೀವಿ. ದಯವಿಟ್ಟು ಜಾಗೃತರಾಗಿ. ದೇವರ ಹೆಸರಿನಲ್ಲಿ, ಬಾಬಾ ಸಾಹೇಬರು ಅದೇ ಹೇಳ್ತಾ ಇದ್ರು ಪದೇ ಪದೇ, ದೇವರ ಹೆಸರಿನಲ್ಲಿ ನಿಮ್ಮನ್ನ ಮೋಸ ಮಾಡ್ತಾರೆ, ದೇವ್ರನ್ನ ಮುಂದಿಟ್ಟು ಮೋಸ ಮಾಡ್ತಾರೆ. ಈಗಲೂ ಕೂಡ ಸ್ವಾತಂತ್ರ್ಯ ಸಿಕ್ಕು ಇಷ್ಟು ಏಳು ದಶಕಗಳಾದ್ರೂ ಕೂಡ ದೇವ್ರನ್ನ ಮುಂದಿಟ್ಟು ಮೋಸ ಮಾಡುವಂತ ಪ್ರಕ್ರಿಯೆ ಇದೆ. ಈ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರರ ಹಿತವಾಣಿ ಏನಿದೆ ಈಗಲೂ ಕೂಡ ನಮಗೆ ಅದು ಮಾರ್ಗದರ್ಶಿ ಆಗಿದೆ. ಹೀಗಾಗಿ ಈ ಒಂದು ಮೋಸದಿಂದ, ಈ ಮೋಸದ ಆಟದಿಂದ ದಯವಿಟ್ಟು ಎಲ್ಲಾ ನಾಗರಿಕರು ಕೂಡ ಜಾಗೃತರಾಗಬೇಕು ಅನ್ನೋದು ನಮ್ಮ ವಿನಂತಿ.
ಕಳೆದ ಹದಿನೆಂಟನೇ ತಾರೀಕು ನಮ್ಮ ಮಂಡ್ಯ ಜಿಲ್ಲೆಯ ಮಳವಳ್ಳಿ ತಾಲೂಕಿನ ಕಿರ್ಗಾಲು ಹೋಬಳಿಯ ಮಲ್ಲಿಯೂರು ಅನ್ನೋ ಗ್ರಾಮದಲ್ಲಿ ಇವತ್ತು ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನಾ ಸಂಸ್ಥೆ ವತಿಯಿಂದ ಕಿರುಕುಳಕ್ಕೆ ಒಳಗಾಗಿ ಆತ್ಮಹತ್ಯೆಯನ್ನು ಮಾಡಿಕೊಂಡಂತ ನಮ್ಮ ಮಳವಳ್ಳಿ ತಾಲೂಕಿನ ಹೆಣ್ಮಗಳು ಮಹಾಲಕ್ಷ್ಮಿಯ ಪರವಾಗಿ ಇವತ್ತು ಹೋರಾಟವನ್ನು ಮಾಡಲಿಕ್ಕೆ ರಾಜ್ಯ ವ್ಯಾಪ್ತಿಯಲ್ಲಿ ಸಂಚಾರ ಮಾಡುವಂತ ಸೌಜನ್ಯ ಸಮಿತಿಯ ಹೋರಾಟಗಾರರ ಮುಂಚೂಣಿ ನಾಯಕರುಗಳು ಇವತ್ತು ನಮ್ಮ ಮಳವಳ್ಳಿ ತಾಲೂಕಿಗೆ ಆಗಮಿಸಿ ಪ್ರಥಮವಾಗಿ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆಯನ್ನು ಮಾಡುವುದರ ಮೂಲಕ ಈ ಒಂದು ಹೋರಾಟಕ್ಕೆ ಚಾಲನೆಯನ್ನು ಕೊಡಲಿಕ್ಕೆ ಬಂದಿದ್ದಾರೆ. ಅವರಿಗೆ ಮಳವಳ್ಳಿ ತಾಲೂಕಿನ ಸಮಸ್ತ ನಾಗರಿಕರ ಪರವಾಗಿ ನಾನು ಮೊದಲಿಗೆ ಅವರಿಗೆ ಸ್ವಾಗತವನ್ನು ಕೋರಲಿಕ್ಕೆ ಬಯಸ್ತೇನೆ. ಇವತ್ತು ಮಳವಳ್ಳಿ ತಾಲೂಕಿನಲ್ಲಿ ಅಂತ ಹೇಳಿದ್ರೆ ತಪ್ಪಾಗ್ತದೆ ಏನೋ, ಇಡೀ ರಾಜ್ಯ ವ್ಯಾಪ್ತಿನಲ್ಲಿ ಇವತ್ತು ಮಹಿಳೆಯರ ಮೇಲೆ ದೌರ್ಜನ್ಯಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇರ್ತಕ್ಕಂಥದ್ದು, ಮೈಕ್ರೋ ಫೈನಾನ್ಸ್ ಕಂಪನಿಗಳ ಒಂದು ಕಿರುಕುಳದಿಂದ ಅದರಲ್ಲಿ ಮೈಕ್ರೋ ಫೈನಾನ್ಸ್ಗಳ ಅಪ್ಪ ಇವತ್ತು S K R D P. ಇವತ್ತು ಆ ಒಂದು ಮೈಕ್ರೋ ಫೈನಾನ್ಸ್ ಕಂಪನಿ dharmasthala ಶಿಕ್ಷ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಇವತ್ತು ಮಹಿಳೆಯರನ್ನ ಜೀವವನ್ನು ಬಲಿ ತೆಗೆದುಕೊಳ್ಳುವಂತ ಒಂದು ಬಲಿ ತೆಗೆದುಕೊಳ್ಳಕ್ಕೆ ಒಂದು ಗುತ್ತಿಗೆಯನ್ನು ತೆಗೆದುಕೊಂಡಿರ್ತಕ್ಕಂಥ ಒಂದು ಸಂಸ್ಥೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಯಾಕೆಂದ್ರೆ ಇವತ್ತು ಆ ಒಂದು ಸಂಸ್ಥೆಯಿಂದ ಕಿರುಕುಳವನ್ನು ಅನುಭವಿಸಿ ಎಷ್ಟೋ ಜನ ಹೆಣ್ಮಕ್ಳುಗಳು ಇವತ್ತು ಜೀವನ ಕಳ್ಕೊಂಡಿದ್ದಾರೆ, ಎಷ್ಟೋ ಸಂಸಾರಗಳು ಇವತ್ತು ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾವೆ, ಎಷ್ಟೋ ದಂಪತಿಗಳು ಇವತ್ತು ಆ ಒಂದು ಹಣವನ್ನ ಮರುಪಾವತಿ ಮಾಡ್ಲಿಕ್ಕೆ ಆಗದೇನೆ ವಾರ ವಾರನೂ ಆ ಹಣವನ್ನು ಭರಿಸಲಿಕ್ಕೆ ಸಾಧ್ಯ ಆಗದೆ ಇವತ್ತು ಎಷ್ಟೋ ದಂಪತಿಗಳು ವಿಚ್ಛೇದನವನ್ನು ಪಡ್ಕೊಂಡಿರ್ತಕ್ಕಂಥದ್ದನ್ನ ನಾವು ನೀವು ನಿಮ್ಮ ನಿಮ್ಮ ಮತ್ತೆ ಊರುಗಳಲ್ಲಿ ನಮ್ಮ ಊರುಗಳಲ್ಲಿ ಇವತ್ತು ನಾವು ನೋಡ್ತಾ ಇದ್ದೇವೆ. ಇದೆಲ್ಲವನ್ನ ತಪ್ಪಿಸ್ಬೇಕು ಅಂದ್ರೆ ಇವತ್ತು ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆ ಅನ್ನುವಂಥದ್ದು ರಾಜ್ಯ ಮಟ್ಟದಿಂದ ಅದನ್ನ ಕಿತ್ತೆಸಿಬೇಕು ಅಂತೇಳಿ ಇವತ್ತು ಹೋರಾಟವನ್ನ ಏನು ಮಳವಳ್ಳಿ ತಾಲೂಕಿಂದ ಪ್ರಾರಂಭ ಮಾಡಿದ್ದೇವೆ. ಇದಕ್ಕೆಲ್ಲದಕ್ಕೂ ಕೂಡ ನಿಮ್ಮ ಸಹಕಾರವನ್ನು ಕೋರ್ತಾ ತಾವು ಏನು ಈಗಾಗಲೇ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯಿಂದ ಇವತ್ತು ಹಣವನ್ನು ಪಡ್ಕೊಂಡಿದ್ದೀರಿ, ಒಬ್ರು ಕೂಡ ಹಣವನ್ನ ಕಟ್ಟಬೇಡಿ. ನೀವು ಈ ಸಂಘವನ್ನ ಬಹಿಷ್ಕಾರ ಮಾಡಬೇಕು. ಈ ನಿಮ್ಮ ಗ್ರಾಮಗಳಿಗೆ ಏನಾದರೂ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಯವರು ಏನಾದರೂ ಬಂದಂತಹ ಸಂದರ್ಭದಲ್ಲಿ ನೀವು ಸಹಾಯವಾಣಿಗೆ ಕರೆ ಮಾಡಬೇಕು, ಡಿ ಸಿ ಅವರಿಗೆ ದೂರನ್ನು ಸಲ್ಲಿಸಬೇಕು, ಪೊಲೀಸ್ನವರಿಗೆ ದೂರನ್ನು ಸಲ್ಲಿಸಬೇಕು. ಆ ರೀತಿಯಲ್ಲಿ ಆ ಸಂಘಗಳನ್ನ ತಾವೆಲ್ಲರೂ ಕೂಡ ದೂರ ಇಡಬೇಕು ಅಂತೇಳಿ ನಾನು ಕರೆ ಕೊಡ್ಲಿಕ್ಕೆ ಇಷ್ಟಪಡ್ತೇನೆ. ಬಂಧುಗಳೇ, ಈ ಒಂದು ಹೋರಾಟದಲ್ಲಿ ಮುಂಚೂಣಿ ನಾಯಕರಾದಂತ ಮಹೇಶ್ ತಿಮರೋಡಿ ಸಾಹೇಬರು ಮತ್ತೆ ನಮ್ಮ ಗಿರೀಶ್ ಮಟ್ಟಣ್ಣನವರು, ನಮ್ಮ ಪ್ರಸನ್ನ ರವಿ ಅವರು ಈ ಒಂದು ಕಾರ್ಯಕ್ರಮ ಒಂದು ಹೋರಾಟವನ್ನು ಕುರಿತು ನಿಮ್ ಜೊತೆನಲ್ಲಿ ಅವರ ಅನಿಸಿಕೆಗಳನ್ನ ಹಂಚ್ಕೊಳಕ್ಕೆ ಇಷ್ಟಪಡ್ತಾರೆ. ಒಂದೆರಡು ಮಾತನ್ನ ಅವ್ರು ಆಡ್ಬೇಕು ಅಂತೇಳಿ ನಾನು ಕೋರ್ತೇನೆ. ನಮಸ್ತೆ.